ಸಮಾಜ ಸೇವಕಿ ಹಾಗೂ ಪರಿಸರ ಪ್ರೇಮಿ ಮಾಲಾ ಕಣ್ಣಿ ಅವರ ಅಭಿನಂದನಾ ಸಮಾರಂಭವನ್ನು ಆಗಸ್ಟ್ ಮೂವತ್ತೊಂದರಂದು ಕಲಬುರಗಿ ನಗರದ ಚೇಂಬರ್ ಆಫ್ ಕಾಮರ್ಸ್ ಸಭಾಂಗಣದಲ್ಲಿ ಬೆಳಗ್ಗೆ ಹನ್ನೊಂದು ಗಂಟೆಗೆ ಆಯೋಜಿಸಲಾಗಿದೆ ಎಂದು ಅಭಿನಂದನಾ ಸಮಾರಂಭದ ಸಂಚಾಲಕ ಸುರೇಶ್ ಬಡ್ಗೇರ್ ತಿಳಿಸಿದರು.
ಕಲಬುರಗಿಯ ಪತ್ರಿಕಾ ಭವನದಲ್ಲಿ ಕರೆದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಕಳೆದ ಒಂದು ದಶಕಗಳಿಂದ ನಿರಂತರವಾಗಿ ಸಮಾಜ ಸೇವೆ ಮಾಡುವುದರ ಜೊತೆಗೆ ಸುಮಾರು ಐವತ್ತು ಸಾವಿರಕ್ಕೂ ಹೆಚ್ಚು ಸಸಿಗಳನ್ನು ಕಲಬುರಗಿ ನಗರದಲ್ಲಿ ಮತ್ತು ಹೊರವಲಯದ ಪ್ರದೇಶಗಳಲ್ಲಿ ನೆಟ್ಟಿದ ಕೀರ್ತಿ ಮಾಲಾ ಕಣ್ಣಿಯವರಿಗೆ ಸಲ್ಲುತ್ತದೆ ಎಂದರು. ಇನ್ನು ಈ ಸಮಾರಂಭದಲ್ಲಿ ಐದು ಜನ ಸಾಧಕ ಮಹಿಳೆಯರಿಗೆ ನಾರಿ ಶಕ್ತಿ ಪ್ರಶಸ್ತಿ ಪ್ರದಾನ ಮಾಡಲಿದ್ದು, ಇದೇ ಸಮಾರಂಭದಲ್ಲಿ ಸಮಾಜದ ವಿವಿಧ ಕ್ಷೇತ್ರದಲ್ಲಿ ಗಣನೀಯ ಸೇವೆ ಸಲ್ಲಿಸಿದ ಹತ್ತು ಜನರಿಗೆ ಗೌರವ ಪುರಸ್ಕಾರ ಮಾಡಲಾಗುತ್ತದೆ. ಈ ಅಭಿನಂದನಾ ಸಮಾರಂಭದ ಪ್ರಯುಕ್ತ ಸುಮಾರು ಇಪ್ಪತ್ತೈದು ಜನರಿಗೆ ನೇತ್ರದಾನ ಮಾಡುತ್ತಿದ್ದು, ಅದೇ ರೀತಿ ಎರಡು ಗೋವುಗಳನ್ನು ದತ್ತು ಪಡೆದು ಒಂದು ವರ್ಷಗಳ ಕಾಲ ಆ ಎರಡು ಗೋವುಗಳಿಗೆ ಆಗುವ ಖರ್ಚು ಮಾಲಾ ಕಣ್ಣಿಯವರೇ ಭರಿಸಲಿದ್ದಾರೆ. ಇನ್ನು ಅಭಿನಂದನಾ ಸಮಾರಂಭದಲ್ಲಿ ಸಾನ್ನಿಧ್ಯವನ್ನ ಪೂಜ್ಯ ವೀರಮಹಂತ ಶಿವಾಚಾರ್ಯರು ವಹಿಸಲಿದ್ದು, ಅಭಿನವ ಶಿವಲಿಂಗ ಮಹಾಸ್ವಾಮಿಗಳು, ಸಿದ್ಧಲಿಂಗ ಮಹಾಸ್ವಾಮಿಗಳು ಮತ್ತು ಚರಲಿಂಗ ಮಹಾಸ್ವಾಮಿಗಳು ಆಶೀರ್ವಚನ ನೀಡಲಿದ್ದಾರೆ. ಇನ್ನು ಈ ಒಂದು ಕಾರ್ಯಕ್ರಮಕ್ಕೆ ಜಿಲ್ಲೆಯ ಅನೇಕ ರಾಜಕೀಯ ಗಣ್ಯರು ಆಗಮಿಸಲಿದ್ದಾರೆ ಎಂದರು.
ನಾವು ಪತ್ರಿಕಾಗೋಷ್ಠಿಯನ್ನು ಹಮ್ಮಿಕೊಂಡಂಥ ಉದ್ದೇಶ ತಮ್ಮೆಲ್ಲರಿಗೂ ತಿಳಿದಿರುವ ಹಾಗೆ ನಮ್ಮ ಮಧ್ಯೆ ಇರತಕ್ಕಂತಹ ಮಾಲಾ ಕಣ್ಣಿ ಎನ್ನುವ ಯುವತಿ ಸುಮಾರು ಒಂದು ದಶಕಗಳಿಂತಲೂ ಹೆಚ್ಚು ಸಾಮಾಜಿಕ ಸೇವೆಯಲ್ಲಿ ತೊಡಗಿಸಿಕೊಂಡು ಅನೇಕ ಜನಪರ, ಸಾಹಿತ್ಯಪರ ಮತ್ತು ಸಾಂಸ್ಕೃತಿಕ ಪರ ಕಾರ್ಯಕ್ರಮಗಳನ್ನು ಮಾಡಿದ್ದು ತಮ್ಮೆಲ್ಲರಿಗೂ ಪರಿಚಯ ಇದೆ. ಈ ಹಿಂದೆ ಆಗಸ್ಟ್ ಹದಿನೆಂಟನೇ ತಾರೀಕು ಅವರ ಹುಟ್ಟುಹಬ್ಬ ಇತ್ತು. ನಮ್ಮ ಭಾಗದ ಪೂಜ್ಯರಾಗಿರ್ತಕ್ಕಂಥ ಡಾಕ್ಟರ್ ಶರಣಬಸವಪ್ಪ ಅಪ್ಪ ಅವರ ನಿಧನದ ಪ್ರಯುಕ್ತ ಆ ಹುಟ್ಟುಹಬ್ಬದ ಅಭಿನಂದನಾ ಸಮಾರಂಭವನ್ನು ರದ್ದುಪಡಿಸಿದ್ದೇವೆ. ಈಗ ಪುನಃ ನಮಗೆ ಆಯೋಜನೆ ಮಾಡಿರ್ತಕ್ಕಂಥ ಕಾರ್ಯಕ್ರಮ ಮಾಲಾ ಕಣ್ಣಿಯವರ ಅಭಿನಂದನಾ ಕಾರ್ಯಕ್ರಮ. ತಮ್ಮೆಲ್ಲರಿಗೂ ಪರಿಚಯ ಇರುವ ಹಾಗೆ ಅಭಿನಂದನಾ ಕಾರ್ಯಕ್ರಮ ಒಂದು ರೀತಿಯಿಂದ ವಿನೂತನವಾಗಿ ನಾವು ಆಚರಣೆ ಮಾಡ್ತಾ ಇದ್ದೇವೆ. ಮೂಲತಃ ಮಾಲಾ ಕಣ್ಣಿಯವರು ನಾಲ್ಕು ಚಕ್ರ ಚಾರಿಟೇಬಲ್ ಟ್ರಸ್ಟ್ ಎನ್ನುವ ಒಂದು ಸಮಿತಿಯ ಮೂಲಕ ನನ್ನ ಅನಿಸೆ ಅನಿಸಿಕೆ ಪ್ರಕಾರ ಕಲಬುರಗಿ ನಗರ ಮತ್ತು ನಗರದ ಹೊರಗಡೆ ಐವತ್ತು ಸಾವಿರಕ್ಕೂ ಹೆಚ್ಚು ವಿವಿಧ ಸಸಿಗಳನ್ನು ನೆಟ್ಟಿರ್ತಕ್ಕಂಥ ಒಬ್ಬ ಯುವತಿ ಮತ್ತು ನಾಲ್ಕು ಚಕ್ರ ಚಾರಿಟೇಬಲ್ ಟ್ರಸ್ಟ್ನಿಂದ ಕಳೆದ ಒಂದು ದಶಕದಿಂದ ಅವರು ಮಾಡಿರ್ತಕ್ಕಂಥ ಒಂದು ಕೆಲಸ ಏನಂತಂದರೆ ರಕ್ತದಾನ ಶಿಬಿರಗಳು. ಅವರು ಓಪನ್ ಆಗಿ ವಾಟ್ಸಪ್ನಲ್ಲಿ ತಮ್ಮ ಸ್ಟೇಟಸಲ್ಲಿ ಇಟ್ಕೊಂಡು ಬಿಡ್ತಾರೆ, ರಿಕ್ವೈರ್ಡ್ ಬ್ಲಡ್ ಗ್ರೂಪ್ ಯಾವುದಾದ್ರೂ ಇತ್ತು ಅಂದರೆ ಸಂಪರ್ಕಿಸಿ ಅಂಥೇಳಿ. ಅವರು ಸಾಧ್ಯವಾದರೆ ಬ್ಲಡ್ ಗ್ರೂಪನ್ನು ಅವ್ರದ್ದು ಅವ್ರ ಸಮಿತಿಯಲ್ಲಿದ್ದರೆ ಇನ್ನೊಬ್ಬರಿಗೆ ರಕ್ತವನ್ನು ಕೊಡ್ತಕ್ಕಂಥ ಕೆಲಸ ಕಳೆದ ಹತ್ತು ವರ್ಷಗಳಿಂದ ಮಾಡ್ತಾ ಬಂದಿರುವುದು ಮಾಧ್ಯಮದಲ್ಲಿ ಬಂದಿದೆ.
ಇದ್ರ ಜೊತೆಗೆ ಆಗಸ್ಟ್ ಮೂವತ್ತೊಂದರಂದು ಕಲಬುರಗಿ ನಗರದ ಚೇಂಬರ್ ಆಫ್ ಕಾಮರ್ಸ್ನಲ್ಲಿ ಮಾಲಾ ಕಣ್ಣಿ ಅಭಿನಂದನಾ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೇವೆ. ಇಲ್ಲಿ ವಿಶೇಷವಾಗಿ ನಾಲ್ಕು ಕಾರ್ಯಕ್ರಮಗಳು ಜರುಗ್ತವೆ. ಒಂದನೇ ಕಾರ್ಯಕ್ರಮ, ಕಲಬುರಗಿ ನಗರದ ಐದು ಜನ ಮಹಿಳೆಯರಿಗೆ ನಾರಿ ಶಕ್ತಿ ಪ್ರಶಸ್ತಿಯನ್ನು ನಾವು ಕೊಡ್ತಾ ಇದ್ದೇವೆ ಸಮಿತಿಯ ವತಿಯಿಂದ. ಹತ್ತು ಜನರಿಗೆ ನಾಗರಿಕ ಸನ್ಮಾನವನ್ನು ಮಾಡ್ತಾ ಇದ್ದೇವೆ. ಮತ್ತು ಈ ಕಾರ್ಯಕ್ರಮದಲ್ಲಿ ಯಾರಾದರೂ ನಾಲ್ಕು ಚಕ್ರ ಚಾರಿಟೇಬಲ್ ಟ್ರಸ್ಟ್ನ ಹೊರತುಪಡಿಸಿ ಯಾರಾದರೂ ನೇತ್ರದಾನ ಮಾಡುವರಿದ್ದರೆ ಅಲ್ಲಿ ವೈದ್ಯರ ಸಮ್ಮುಖದಲ್ಲಿ ನೇತ್ರದಾನ ಮಾಡುವ ಕೆಲಸವನ್ನು ಹಮ್ಮಿಕೊಂಡಿದ್ದೇವೆ. ಈಗಾಗಲೇ ಹತ್ತು ಜನರು ಸ್ವಯಂ ಪ್ರೇರಿತರಾಗಿ ನೇತ್ರದಾನವನ್ನು ಮಾಡಲು ಒಪ್ಪಿಕೊಂಡಿದ್ದಾರೆ. ಇದು ಅಲ್ಲದೆ ಸಹಿತ ಇದಕ್ಕಿಂತ ಒಂದು ಹೆಚ್ಚು ವಿಶೇಷ ಏನಂದರೆ, ಸ್ವತಃ ಮಾಲಾ ಕಣ್ಣಿಯವರು ಎರಡು ಆಕಳುಗಳನ್ನು ದತ್ತಕ್ಕೆ ಪಡ್ಕೊಂಡು ಒಂದು ವರ್ಷಕ್ಕೆ ಅದರ ಮೇವು, ಅದರ ಸಲಕ್, ಅದಕ್ಕೆ ಸಾಕುವ ಕೆಲಸವನ್ನು ಅವರು ಸ್ವತಃ ಮಾಡ್ತಾ ಇದ್ದಾರೆ. ಆಡಂಬರದ ಒಂದು ಸೇವೆ ಮಾಡೋದಕ್ಕಿಂತ ಕೈಲಾದಷ್ಟು ಮಾಡ್ಬೇಕಂಥೇಳಿ ಎರಡು ಗೋವುಗಳ ರಕ್ಷಣೆ ಮಾಡ್ಕೊ ಅದಕ್ಕೆ ತಗೊಂಡು ಅವಕ್ಕೆ ಒಂದು ವರ್ಷದ ಮಿತಿಯಲ್ಲಿ ಅವಕ್ಕೆ ಆವ ಆಹಾರ ಆಗಿರ್ಬೋದು, ಬೇರೆ ಬೇರೆ ಸಾಕೋದಾಗಿರ್ಬೋದು, ಬೇರೆ ಎಲ್ಲ ಕೆಲಸಗಳನ್ನು ಮಾಲಾ ಕಣ್ಣಿಯವರು ಸ್ವತಃ ಮಾಡ್ತಾರೆ.
ಕಾಮರೆಡ್ಡಿ ಆರ್ಥೋ ಮತ್ತು ಟ್ರಾಮಾ ಕೇರ್ ಆಸ್ಪತ್ರೆ ಕಲಬುರಗಿ. ಡಾಕ್ಟರ್ ಎಸ್ ಬಿ ಕಾಮರೆಡ್ಡಿ ಹಾಗೂ ಡಾಕ್ಟರ್ ಪ್ರತಿಮಾ ಎಸ್ ಕಾಮರೆಡ್ಡಿ ಸಾರಥ್ಯದಲ್ಲಿ ಕಳೆದ ಹನ್ನೊಂದು ವರ್ಷಗಳಿಂದ ಸಾವಿರಾರು ರೋಗಿಗಳಿಗೆ ದಿನದ ಇಪ್ಪತ್ನಾಲ್ಕು ಗಂಟೆ ತುರ್ತು ಸೇವೆ ನೀಡಿದ ಶ್ರೇಯಸ್ಸು. ಆರ್ಥೋ ಚಿಕಿತ್ಸೆಗೆ ನುರಿತ ವೈದ್ಯರ ತಂಡ, neuro surgery, joint replacement surgery, interventional pain clinic, plastic surgery, facial maxillo surgery, ದಿನದ ಇಪ್ಪತ್ನಾಲ್ಕು ಗಂಟೆ ಲ್ಯಾಬ್ ಸೌಲಭ್ಯ, ದಿನದ ಇಪ್ಪತ್ನಾಲ್ಕು ಗಂಟೆ ಮೆಡಿಕಲ್ ಸೌಲಭ್ಯ, ಡಿಜಿಟಲ್ ಎಕ್ಸ್ರೇ, ದಿನದ ಇಪ್ಪತ್ನಾಲ್ಕು ಗಂಟೆ ಬ್ಲಡ್ ಬ್ಯಾಂಕ್ ಸರ್ವಿಸ್, ದಿನದ ಇಪ್ಪತ್ನಾಲ್ಕು ಗಂಟೆ ಆಂಬ್ಯುಲೆನ್ಸ್ ಸೌಲಭ್ಯ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಸರ್ಕಾರಿ ಐಟಿಐ ಕಾಲೇಜು ಮುಂಭಾಗ, ಕಾಮರೆಡ್ಡಿ ಆರ್ಥೋ ಮತ್ತು ಟ್ರಾಮಾ ಕೇರ್ ಆಸ್ಪತ್ರೆ, Kalaburagi. Phone number zero eight four seven two two five six one six three.